ಟ್ರಂಪ್ ಹುಚ್ಚಾಟ, ಉಗ್ರನಿಗೆ ಶೇಕ್ ಹ್ಯಾಂಡ್, ಉದ್ಯಮಿಗೆ ಧಮಕಿ, ಕದನ ವಿರಾಮದ ಕ್ರೆಡಿಟ್ ತಗೊಂಡ್ರು, ನಂತರ ಯೂ ಟರ್ನ್ ಹೊಡೆದ್ರು. ದೊಡ್ಡಣ್ಣನ ಅಧ್ಯಕ್ಷರ ಬಾಯಿಗೆ ಲಂಗು ಲಗಾಮೇ ಇಲ್ವಾ?
But I sure as hell helped settle the problem between Pakistan and India.
ಪಾಕ್ಗೆ I M F ಹಣವನ್ನ ನಿಲ್ಲಿಸಲಿಲ್ಲ ಯಾಕೆ ಟ್ರಂಪ್? ಟ್ರಂಪ್ ಹುಚ್ಚಾಟಗಳಿಗೆ ಬ್ರೇಕ್ ಬೀಳೋದು ಯಾವಾಗ? ನಮಸ್ಕಾರ ವೀಕ್ಷಕರೇ. Trump the most unpredictable leader. Trump ಹುಚ್ಚು ನಿರ್ಧಾರಗಳ ದೊರೆ. ಟ್ರಂಪ್ ಯಾವಾಗ ಎಲ್ಲಿ ಹೇಗೆ ಯೂ ಟರ್ನ್ ಹೊಡಿತಾರೋ ಗೊತ್ತಿಲ್ಲ. ಅವರ ಹುಚ್ಚಾಟಗಳು ಒಂದಲ್ಲ ಎರಡಲ್ಲ, ಹೇಳ್ತಾ ಹೋದ್ರೆ ಲಿಸ್ಟೇ ಮುಗಿಯೋದಿಲ್ಲ. ಅವರ ಮೊದಲ ಸರ್ಕಾರದ ಅವಧಿಯಲ್ಲೂ ಕೂಡ ಟ್ರಂಪ್ ಇದೇ ರೀತಿ ಹುಚ್ಚಾಟಗಳನ್ನ, ತಿಕ್ಕಲ್ತನವನ್ನ ಮಾಡಿದ್ರು. You can't trust Trump. ಹಾಗಾದ್ರೆ ಟ್ರಂಪ್ ಯಾವೆಲ್ಲ ರೀತಿಯ ಹುಚ್ಚಾಟಗಳನ್ನ ಮಾಡ್ಕೊಳ್ತಾ ಬಂದಿದ್ದಾರೆ? ಇದರಲ್ಲೇ ಈಗ ಟ್ರಂಪ್ ಟೂ ಪಾಯಿಂಟ್ ಓ ಸರ್ಕಾರದ ಅವಧಿಯಲ್ಲೇ ಟ್ರಂಪ್ ಯಾವೆಲ್ಲ ರೀತಿಯ ಹುಚ್ಚಾಟಗಳನ್ನ ಮಾಡ್ಕೊಳ್ತಾ ಬಂದಿದ್ದಾರೆ ಅನ್ನೋದನ್ನ ಒಂದೊಂದಾಗಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಟ್ರಂಪ್ ಹುಚ್ಚಾಟ ನಂಬರ್ ಒನ್, ಉಗ್ರನಿಗೆ Trump shake hand. Let me show you two pictures. ಇದು ಮೊದಲನೇದು, ಎಫ್ ಬಿ ಐನ ಮೋಸ್ಟ್ ವಾಂಟೆಡ್ ಪೋಸ್ಟರ್. ಈತ ಉಗ್ರ, ಈತನ ತಲೆ ಮೇಲೆ ಅಮೇರಿಕ ಹತ್ತು ಮಿಲಿಯನ್ ಡಾಲರ್ ಬಹುಮಾನವನ್ನ ಘೋಷಿಸಿತ್ತು. ಈತನ ಹೆಸರು ಮೊಹಮ್ಮದ್ ಅಲ್ ಜುಲಾನಿ. ಈತ ಗ್ಲೋಬಲ್ ಟೆರರಿಸ್ಟ್. ಈತನನ್ನ ಹುಡುಕಿ ಕೊಟ್ಟವರಿಗೆ ಹತ್ತು ಮಿಲಿಯನ್ ಡಾಲರ್ ಅಂತ ಹೇಳಿ ಅಮೇರಿಕ ಆವಾಗ ಘೋಷಿಸಿತ್ತು. Let me show you another picture. ಇಲ್ಲಿ ಟ್ರಂಪ್ ಒಬ್ನಿಗೆ ಶೇಕ್ ಹ್ಯಾಂಡ್ ಮಾಡ್ತಿದ್ದಾರೆ. ಈತ ಬೇರೆ ಯಾರೂ ಅಲ್ಲ, ಇದೇ Mohammed al Julani, global terrorist. No surprise, ಈಗ ಈತ ಸಿರಿಯಾದ ಅಧ್ಯಕ್ಷ. ಕಳೆದ ಆರು ತಿಂಗಳ ಹಿಂದೆ ಉಗ್ರನಾಗಿದ್ದವನು ಈಗ ಸಿರಿಯಾದ ಅಧ್ಯಕ್ಷನಾಗಿದ್ದಾನೆ. ಈತನಿಗೆ ಟ್ರಂಪ್ ಶೇಕ್ ಹ್ಯಾಂಡ್ ಮಾಡಿ ಹುಚ್ಚಾಟವನ್ನ ಪ್ರದರ್ಶಿಸಿದ್ದಾರೆ. ನೋಡಿ, ಯಾವ ಅಮೇರಿಕ ಈತನನ್ನ ಉಗ್ರ ಅಂತ ಘೋಷಿಸಿತ್ತೋ ಅದೇ ದೇಶದ ಅಧ್ಯಕ್ಷರು ಈಗ ಈತನಿಗೆ ಶೇಕ್ ಹ್ಯಾಂಡ್ ಮಾಡ್ತಿದ್ದಾರೆ. ಇದಕ್ಕಿಂತ ವಿಪರ್ಯಾಸ ಬೇಕಾ? ಟ್ರಂಪ್ ಹುಚ್ಚಾಟ ನಂಬರ್ ಟೂ, ಉದ್ಯಮಿಗೆ ಧಮ್ಕಿ. ನೋಡಿ, ಅಲ್ಲಿ ಉಗ್ರನ ಜೊತೆ ಶೇಕ್ ಹ್ಯಾಂಡ್ ಮಾಡಿರೋ ಟ್ರಂಪ್ ಈ ಕಡೆ ತನ್ನದೇ ದೇಶದ ಉದ್ಯಮಿಗೆ ಧಮ್ಕಿ ಹಾಕಿದ್ದಾರೆ. ಆಪಲ್ನ ಸಿಇಒ ಟಿಮ್ ಕುಕ್ಗೆ ಭಾರತದಲ್ಲಿ ನಿಮ್ಮ ಆಪಲ್ನ ಉತ್ಪಾದನೆಯನ್ನ ಕಡಿಮೆ ಮಾಡಿ ಅಮೆರಿಕದಲ್ಲಿ ಹೆಚ್ಚು ಮಾಡಿ ಅಂತ ಹೇಳಿ ತಾಕೀತು ಮಾಡಿದ್ರು. ಈ ಕಡೆ ಭಾರತವನ್ನ ತನ್ನ ಫ್ರೆಂಡ್ಲಿ ನೇಷನ್ ಅಂತ ಹೇಳ್ತಾ ಹೇಳ್ತಾನೆ ಭಾರತದ ಬೆನ್ನಿಗೆ ಚೂರಿ ಹಾಕೋ ಕೆಲಸವನ್ನ ಮಾಡಿದ್ರು ಟ್ರಂಪ್. ಆದ್ರೆ ಆಪಲ್ ಮಾತ್ರ ಕಡ್ಡೆ ತುಂಡು ಮಾಡದಂತೆ ಟ್ರಂಪ್ ಮಾತಿಗೆ ಕ್ಯಾರೆ ಅನ್ನದೆ ನಾವು ಭಾರತದಲ್ಲಿ ಉತ್ಪಾದನೆಯನ್ನ ಮುಂದುವರಿಸ್ತೀವಿ ಅಂತ ಹೇಳ್ಕೊಂಡಿದೆ. ಬಿಸ್ನೆಸ್ ಮ್ಯಾನ್ ನೋಡೋದೇನು ಹೇಳಿ? Completely profit.
ಇಲ್ಲಿ ಆಪಲ್ ಕಂಪ್ನಿ ಕೂಡ ನೋಡಿದ್ದಷ್ಟೇ, ಅದು ಶೇಕಡ ಹದಿನೈದರಷ್ಟು ಪರ್ಸೆಂಟ್ ಉತ್ಪಾದನೆ ಆಗೋದು ಆಪಲ್ನ ಐಫೋನ್ಗಳು ಭಾರತದಲ್ಲೇನೆ. ಹೀಗಾಗಿ ಟ್ರಂಪ್ ಮಾತಿಗೆ ಸೊಪ್ಪೇ ಹಾಕದ ಆಪಲ್ ಭಾರತಕ್ಕೆ ಜೈ ಅಂದಿದೆ. ಟ್ರಂಪ್ ಹುಚ್ಚಾಟ ನಂಬರ್ ತ್ರೀ, ಭಾರತ ಪಾಕ್ ಮಧ್ಯೆ ಮಧ್ಯಸ್ಥಿಕೆ ವಹಿಸಿಲ್ಲ. ಕಳೆದ ಕೆಲ ದಿನಗಳ ಹಿಂದೆ ಭಾರತ ಮತ್ತು ಪಾಕ್ ನಡುವೆ ಏನು ಯುದ್ಧದ ಒಂದು ಸನ್ನಿವೇಶ ಇತ್ತು, ಎರಡೂ ದೇಶಗಳು ಕೂಡ ಕದನ ವಿರಾಮವನ್ನ ಘೋಷಣೆ ಮಾಡೋಕ್ಕೂ ಮುನ್ನ ಅಮೆರಿಕದ ಅಧ್ಯಕ್ಷ Donald Trump ಅವರು ಇಷ್ಟುದ್ದ ಟ್ವೀಟ್ ಮಾಡಿ, ಭಾರತ ಮತ್ತು ಪಾಕಿಸ್ತಾನ ಎರಡೂ ದೇಶಗಳ ಜೊತೆಗೆ ನಾನು ಸುದೀರ್ಘವಾಗಿ ಮಾತನಾಡಿದ್ದೀನಿ, ಎರಡೂ ದೇಶಗಳು ಕೂಡ ನಾನು ಮಾತಾಡಿದ ನಂತರ ಕದನ ವಿರಾಮಕ್ಕೆ ಒಪ್ಪಿಕೊಂಡಿವೆ ಅಂತ ಹೇಳಿದ್ರು. ಆದರೆ ಈಗ ಸಡನ್ ನಿನ್ನೆ ಯೂಟರ್ನ್ ಹೊಡೆದಂತಹ ಟ್ರಂಪ್, ನಾನು ಎರಡೂ ದೇಶಗಳ ನಡುವೆ ಮಧ್ಯಸ್ಥಿಕೆ ವಹಿಸಿಕೊಂಡಿಲ್ಲ, ಆದ್ರೆ ಸಹಾಯ ಮಾಡಿದ್ದೀನಿ ಅಂತ ಹೇಳಿದ್ದಾರೆ.
And by the way, I don't want to say I did, but I sure as hell helped settle the problem between Pakistan and India last week, which
Trump ಹುಚ್ಚಾಟ number four, I M F ನಿಂದ ಪಾಕ್ಗೆ ಟ್ರಂಪ್ ಹಣವನ್ನ ತಡೆಯಲಿಲ್ಲ ಯಾಕೆ? ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಆದಾಗ ಡೇ ಒನ್ನಿಂದನೂ ಕೂಡ ಟ್ರಂಪ್ ಭಾರತದ ಪರವೇ ಬ್ಯಾಟ್ ಬೀಸಿದ್ರು. ಪಾಕ್ ವಿರುದ್ಧವೇ ಅವರ ಧೋರಣೆ ಇತ್ತು. ಭಾರತದ ಆಪರೇಷನ್ ಸಿಂಧೂರವನ್ನು ಕೂಡ ಟ್ರಂಪ್ ಸಮರ್ಥಿಸಿಕೊಂಡಿದ್ರು. ಆದರೆ ವಿಪರ್ಯಾಸ ನೋಡಿ, ಪಾಕ್ I M ಎಫ್ಗೆ ಬೇಡಿಕೆಯನ್ನು ಇಟ್ಟಿತ್ತು ಒಂದು ಬಿಲಿಯನ್ ಡಾಲರ್ ಹಣ ಬೇಕು ಅಂತ ಹೇಳಿ. I M F ಈ ಹಣವನ್ನ ಪಾಕಿಸ್ತಾನಕ್ಕೆ ಕೊಡುವಾಗ ಟ್ರಂಪ್ ಯಾಕೆ ತಡಿಲಿಲ್ಲ? ಈ ಒಂದು ಪ್ರಶ್ನೆ ಈಗ ಎಲ್ಲೆಡೆ ಎದ್ದಿದೆ. ನೀವು ನಿಜವಾಗ್ಲೂ ಕೂಡ ಭಯೋತ್ಪಾದನೆ ವಿರುದ್ಧವೇ ಇದ್ದಿದ್ರೆ ಭಯೋತ್ಪಾದಕ ಪೋಷಕ ರಾಷ್ಟ್ರ ಒಂದು ಬಿಲಿಯನ್ ಡಾಲರ್ ಹಣವನ್ನ ಕೇಳಿದಾಗ ನೀವು ತಡಿಬಹುದಿತ್ತಲ್ಲ. ನಮ್ಮೆಲ್ರಿಗೂ ಗೊತ್ತು ಪಾಕಿಸ್ತಾನ ಭಯೋತ್ಪಾದಕರ ಸ್ವರ್ಗ ಅಂತ. ಈಗೇನು ಒಂದು ಬಿಲಿಯನ್ ಡಾಲರ್ ಹಣವನ್ನ I M F ಏನು ಕೊಟ್ಟಿದೆಯಲ್ಲ, ಈ ಹಣವನ್ನ ಭಾರತ ಆಪರೇಷನ್ ಸಿಂಧೂರ್ ಏನ್ ನಡೆಸಿತ್ತಲ್ವಾ, ಇದರಲ್ಲಿ ಹತರಾದಂತಹ ಉಗ್ರರ ಕುಟುಂಬಕ್ಕೆ ಪರಿಹಾರವನ್ನ ಘೋಷಿಸಿದೆ ಪಾಕಿಸ್ತಾನ ಸರ್ಕಾರ. ಅಲ್ಲಿ ಮಸೀದಿ ಪ್ರಾರ್ಥನಾ ಮಂದಿರವನ್ನ ಮತ್ತೆ ಸ್ಥಾಪಿಸ್ತೀವಿ ಅಂತ ಹೇಳಿದೆ. ಈ ಚಂದಕ್ಕೆ ಹಣ ಕೊಡ್ಬೇಕಿತ್ತ? ಇದನ್ನ ಯಾಕೆ ಟ್ರಂಪ್ ತಡಿಲಿಲ್ಲ? ಟ್ರಂಪ್ ಅವರ ಈ ನಡೆಯನ್ನ ಅಮೆರಿಕದ ಮಿಲಿಟರಿ ತಜ್ಞ ಮೈಕಲ್ ರುಬಿನ್ ಟೀಕಿಸಿದ್ದಾರೆ. I M F ಏನು ಪಾಕಿಸ್ತಾನಕ್ಕೆ ಒಂದು ಬಿಲಿಯನ್ ಡಾಲರ್ ಆರ್ಥಿಕ ನೆರವನ್ನ ಘೋಷಿಸ್ತಲ್ಲ, ಇದನ್ನ ಟ್ರಂಪ್ ಅವರು ತಡೆಬಹುದಿತ್ತು ಅಂತ ಹೇಳಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಟ್ರಂಪ್ ಹುಚ್ಚಾಟ ನಂಬರ್ ಫೈವ್, ಕದನ ವಿರಾಮ ಘೋಷಿಸದಿದ್ರೆ ವ್ಯಾಪಾರ ನಿಲ್ಲಿಸ್ತೀನಿ ಅಂತ ಟ್ರಂಪ್ ಬೆದರಿಕೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನ ವಿರಾಮ ಘೋಷಣೆ ಮಾಡೋದಕ್ಕೆ ನಾನೇ ಮಧ್ಯಸ್ಥಿಕೆ ವಹಿಸಿದ್ದೆ ಅಂತ ಹೇಳಿದ ಬೆನ್ನಲ್ಲೇನೆ ಟ್ರಂಪ್ ಇನ್ನೊಂದು ಮಾತನ್ನ ಹೇಳಿದ್ರು. ಎರಡೂ ದೇಶಗಳಿಗೂ ಕೂಡ ನಾನು ವ್ಯಾಪಾರ ಮಾಡಲ್ಲ ಅಂತ ಧಮಕಿ ಹಾಕಿದ್ದೆ ಅಂತ ಅನ್ಕೊಂಡು, ಹೀಗಾಗಿ ಎರಡೂ ದೇಶಗಳು ಕೂಡ ಕದನ ವಿರಾಮವನ್ನ ಘೋಷಿಸಿದ್ವು ಅಂತ ಹೇಳಿ. ಯಾವಾಗ ಟ್ರಂಪ್ ಈ ರೀತಿ ಹೇಳಿಕೆಯನ್ನು ಕೊಟ್ಟರು, ನಮ್ಮ ದೇಶದ ಸಾರ್ವಭೌಮತೆ ಬಗ್ಗೆ ಪ್ರಶ್ನೆಗಳು ಎದ್ವು. ಇದಕ್ಕೆ ಉತ್ತರಿಸಿದಂತಹ ಕೇಂದ್ರ ವಿದೇಶಾಂಗ ಇಲಾಖೆ ನಮ್ಮ ಹಾಗೂ ಟ್ರಂಪ್ ನಡುವೆ ಯಾವುದೇ ರೀತಿಯ ಟ್ರೇಡ್ ಅಗ್ರಿಮೆಂಟ್ ಮಾತೇ ಆಗಿಲ್ಲ ಅಂತ ಹೇಳಿ ಸಾರಾಸಗಟಾಗಿ ಟ್ರಂಪ್ ಹೇಳಿಕೆಯನ್ನ ತಿರಸ್ಕರಿಸಿದೆ. ಇಲ್ಲೇ ಗೊತ್ತಾಗುತ್ತಲ್ವಾ ಟ್ರಂಪ್ನ ಹುಚ್ಚಾಟದ ಬಗ್ಗೆ. ಟ್ರಂಪ್ ಹುಚ್ಚಾಟ ನಂಬರ್ ಸಿಕ್ಸ್, ಭಾರತ ಸುಂಕ ಕಡಿಮೆ ಮಾಡುತ್ತೆ ಎಂದಿದ್ದ ಟ್ರಂಪ್. ಟ್ರಂಪ್ ಕೆಲ ದಿನಗಳ ಹಿಂದೆ ಭಾರತ ಅಮೆರಿಕದ ಉತ್ಪನ್ನಗಳ ಮೇಲೆ ಸುಂಕ ಕಡಿಮೆ ಮಾಡುತ್ತೆ ಅಂತ ಹೇಳಿ ಘಂಟಾಘೋಷವಾಗಿ ಘೋಷಿಸಿದ್ರು. ಆದ್ರೆ ಭಾರತ ರಿಟೇಕ್ ಆದ್ರೆ ಭಾರತದ ವಾಣಿಜ್ಯ ಸಚಿವಾಲಯ ಇದನ್ನ ರಿಜೆಕ್ಟ್ ಮಾಡಿದೆ. ಆ ರೀತಿ ಯಾವುದೇ ಮಾತುಕತೆಗಳು ನಡೆದಿಲ್ಲ ಅಂತ. ಯಾವ ಭಯೋತ್ಪಾದನೆಗೆ ಅಮೆರಿಕ ಕಡಿವಾಣ ಹಾಕಬೇಕಿತ್ತೋ ಈಗ ಟ್ರಂಪು ಅದೇ ಭಯೋತ್ಪಾದಕ ರಾಷ್ಟ್ರಕ್ಕೆ ಪರೋಕ್ಷವಾಗಿ ಕುಮ್ಮಕ್ಕನ್ನ ಕೊಡ್ತಾ ಇದೆ. ಒಂದ್ ಕಡೆ ಉಗ್ರನ ಜೊತೆ ಶೇಕ್ ಹ್ಯಾಂಡ್ ಮಾಡ್ಕೊಂತಾರೆ, ಇನ್ನೊಂದ್ ಕಡೆ ತಮ್ಮದೇ ದೇಶದ ಉದ್ಯಮಿಗೆ ಧಮಕಿ ಹಾಕ್ತಾರೆ. ಭಾರತದ ಜೊತೆಗೆ ನಡೆದೇ ಇರುವಂತಹ ಮಾತುಕತೆಗಳೆಲ್ಲ ನಡೆದಿದೆ ಅಂತ ಹೇಳಿ ಬಾಯಿಗೆ ಬಂದ ಹಾಗೆ ಹೇಳ್ತಾರೆ. ಟ್ರಂಪ್ ಈ ಹುಚ್ಚಾಟ ಇದೆಯಲ್ಲ ಮುಂದುವರಿತಾ ಇದ್ರೆ ಜಗತ್ತಿಗೆ ಒಂದು ರೀತಿಯಲ್ಲಿ ಆತಂಕ ಮಾತ್ರ ಇದ್ದೇ ಇರುತ್ತೆ. ಟ್ರಂಪ್ ಈ ಹುಚ್ಚಾಟಕ್ಕೆ ಜಗತ್ತೇ ಬೆಲೆ ತೆತ್ತುವ ಆತಂಕದಲ್ಲಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನು ನಮ್ಮ hosadigantha digital ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.